ನಿಸರ್ಗ ತಜ್ಞ, ಯೋಗನ ಬೆಟ್ಟ, ಚಿತ್ರದುರ್ಗ. ಈಗ ನೋಡಿ, ಒಂದು ಆಂಟಿ ಏಜಿಂಗ್ ಅಂತೇಳಿ ನಾವು 20-30 ವರ್ಷ ಆದ್ರೂ ಕೂಡ 15-16 ವರ್ಷದ ಹುಡುಗರ ಥರ ಕಾಣಬೇಕು ಅಂತೇಳಿ. ಇದು ಹೆಣ್ಣು ಮಕ್ಕಳಲ್ಲಿ ಹೆಚ್ಚು. ಯಾಕೆಂದರೆ ಅವರ ಏಜ್ ಆಗ್ತಾ ಆಗ್ತಾ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿ ಇದ್ದಂಗೆ ಇರಬೇಕು, ಕಡಿಮೆ ವಯಸ್ಸಿನವ್ರು ಕಂಡಂಗೆ ಕಾಣಬೇಕು ಅಂತ ಹೇಳ್ಬಿಟ್ಟು ಏನೇನೋ ಮಾಡ್ತಾರೆ. ಏನೇನೋ ಯಾವ್ಯಾವುದೋ ಮೆಡಿಸಿನ್ ತೊಗೊಳ್ಳೋದು, ಯಾವ್ಯಾವುದೋ ಒಂದು ಚರ್ಮಕ್ಕೆ ಲೇಪನ ಮಾಡ್ಕೊಳ್ಳೋದು, ಅದೆಲ್ಲವೂ ಕೂಡ ಮಾಡೋದ್ರಿಂದ ಅವರಿಗೆ ಚರ್ಮ ಹಾಳಾಗ್ತಾ ಇರುತ್ತೆ, ಒಳಗೆ ದೇಹನೂ ಕೂಡ ಹಾಳಾಗುತ್ತೆ. ಅವರು ಉತ್ಸುಕತೆ ಇರಬೇಕು. 40 ವರ್ಷ ಆದ್ರೂ 20 ವರ್ಷದ ಥರ ಕಾಣಬೇಕು ಅಂದರೆ ಅತಿ ಮುಖ್ಯವಾಗಿ ಅವರಲ್ಲಿ ಒಂದು ಬೆಟ್ಟದ ನೆಲ್ಲಿಕಾಯಿ, ಅಂದರೆ ಬೆಟ್ಟದ ನೆಲ್ಲಿಕಾಯಿ ಗೊತ್ತಲ್ಲ, ಇಂಡಿಯನ್ ಗೂಸ್ಬೆರಿ ಅಂತೇಳಿ, ಅದನ್ನು ದಿನದಲ್ಲಿ ಒಂದನ್ನು ಬಳಸಬೇಕು. ಇದೇನು ಮಾಡುತ್ತೆ, ವಯಸ್ಸನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಅಂದರೆ ನಿಮಗೆ ಮುಖದಲ್ಲಿ ಚರ್ಮದಲ್ಲಿ ಕಾಂತಿಯನ್ನು ತಂದುಕೊಡುತ್ತೆ. ಹಾಗಾಗಿ ಈ ಬೆಟ್ಟದ ನೆಲ್ಲಿಕಾಯಿನ ಪ್ರತಿನಿತ್ಯ ಒಂದನ್ನು ಬಳಸೋದ್ರಿಂದ ನಮ್ಮ ವಯಸ್ಸನ್ನು ದೂರ ಆಗ್ಬೋದು. ಅಂದರೆ ಹೆಚ್ಚು ವಯಸ್ಸಾದ್ರೂ ಚಿಕ್ಕೋರ್ ಥರ ಕಾಣ್ತಾ ಇರ್ತೀವಿ. ಹಾಗಾಗಿ ಈ ಒಂದು ಬೆಟ್ಟದ ನೆಲ್ಲಿಕಾಯಿನ ಬಳಸಿ ಅದೇ ರೀತಿ ನಾವು ಮತ್ತೆ ಇನ್ನೂ ನಾವು ಆರೋಗ್ಯವನ್ನು ಹೆಚ್ಚಿಸ್ಕೋಬೇಕು, ನಾವು ಯುವಕರ ಥರ ಕಾಣಬೇಕು ಅಂತ ಹೇಳಿದರೆ ನೀವು ಪದೇ ಪದೇ ಎಣ್ಣೆಲಿ ಕರೆದದ್ದನ್ನು ಯಾವುದೇ ಕಾರಣಕ್ಕೂ ತಿನ್ನಬೇಡಿ. ಅಂದರೆ ಎಕ್ಸಾಂಪಲ್ ಹೋಟೆಲ್ದಾಗಲಿ, ಬೇಕ್ರಿದಾಗಲಿ, ಪ್ಯಾಕೆಟ್ ತಿಂಡಿ ಆಗಲಿ, ಪಾನಿಪುರಿ ಆಗಲಿ, ಅಕಸ್ಮಾತು ಲೇಸು ಕುರ್ಕುರಿ ಆಗಲಿ, ಇವನ್ನ ಬಿಡಬೇಕು. ಯಾಕೆಂದರೆ ಒಮ್ಮೆ ಎಣ್ಣೆ ಕುದ್ದು ತಣ್ಣಗಾದ ಮೇಲೆ ಅದನ್ನು ಬಿಸಿ ಮಾಡಿದರೆ ಅದು ವಿಷ ಆಗ್ತದೆ. ಅದು ನಿಮ್ಮ ಆರೋಗ್ಯವನ್ನು ಕೆಡಿಸೋದಲ್ದೇ ವಯಸ್ಸಾದ ಆಗೋರ ಥರ ಮಾಡುತ್ತೆ, ಕಾಣಿಸುತ್ತೆ. 20 ವರ್ಷಕ್ಕೆ 40 ವರ್ಷದ ಥರ ಕಾಣ್ತಾ ಇರ್ತೀರಿ. ಅದನ್ನು ಬಿಟ್ಬಿಟ್ಟು ಒಮ್ಮೆ ಎಣ್ಣೆಲಿ ಕರೆದದ್ದನ್ನು ತಿನ್ನಿ. ತೆಂಗಿನಕಾಯಿಯನ್ನು ಹೆಚ್ಚು ಬಳಸಿ. ನೀವು ಹೆಚ್ಚು ವಯಸ್ಸಾದ್ರೂ ವಯಸ್ಸು ಆಗದೇ ಇರೋ ಥರ ಕಾಣಬೇಕು ಅಂದರೆ ನೀವು ತೆಂಗಿನಕಾಯಿಯನ್ನು ಹೆಚ್ಚು ಬಳಸಬೇಕು. ಹಸಿ ಕೊಬ್ಬರಿ ಸಾಂಬಾರಿಗಾಗಲಿ, ಪಲ್ಯಕ್ಕಾಗಲಿ, ಚಟ್ನಿಗಾಗಲಿ ತಗೊಂಡು ಬಳಸ್ತಾ ಬನ್ನಿ. ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳಿದ್ದೀನಿ, ಅದನ್ನು ತಿಂತಾ ಬನ್ನಿ. ನಂತರ ಇನ್ನೂ ನೀವು ಹೆಚ್ಚು ಯುವಕರಂಗೆ ಕಾಣಬೇಕು ಅಂದರೆ ಶೇಂಗಾ ಕಾಳನ್ನು ರಾತ್ರಿ ನೆನೆ ಇಡಿ, ಒಂದು ಹಿಡಿಯುವಷ್ಟು. ಅದನ್ನು ಬೆಳಗ್ಗೆ ಸಿಪ್ಪೆ ಸಮೇತ ತಿನ್ನಿ. ಸಿಪ್ಪೆ ತೆಗಿಬಾರ್ದು. ಸಿಪ್ಪೆ ಸಮೇತ ಶೇಂಗಾವನ್ನು ಚೆನ್ನಾಗಿ ಜಗದು ತಿನ್ನೋದ್ರಿಂದ ಯುವಕರ ಥರ ಕಾಣಿಸ್ತಾ ಇರ್ತೀರಿ, ವಯಸ್ಸಾದವ್ರ ಥರ ಕಾಣಿಸೋದಿಲ್ಲ. ಇದೆಲ್ಲ ನಿಮಗೆ ಸರಿ ಹೊಂದಾಣಿಕೆ ಆಗಬೇಕು ಅಂದರೆ ಸಾತ್ವಿಕ ಆಹಾರವನ್ನು ಬಳಸಬೇಕು, ಖುಷಿಯಿಂದ ಇರಬೇಕು, ನಗ್ನಗ್ತಾ ಇರಬೇಕು, ಮಾನಸಿಕವಾಗಿ ನಾವು ಸಬಲರಾಗಿರಬೇಕು. ಡಿಪ್ರೆಷನ್ ಅಂತೇಳಿ ಮಾನಸಿಕ ಖಿನ್ನತೆ ಇರಬಾರ್ದು. ಮತ್ತು ನಿಮಗೆ ನೆಗೆಟಿವ್ ಥಾಟ್ಸ್ ಇರಬಾರ್ದು. ಮಿರರ್ ನೋಡ್ಕೊಳ್ಳೋದು ಅಯ್ಯೋ ಹಿಂಗೆ ಅಂತೇಳಿ ಅನ್ಕೋಬಾರ್ದು. ಮಿರರ್ ನೋಡ್ಕೊಂಡು ನೀವು ಹೆಂಗೆ ಇರಲಿ, ನಾನು ಚೆನ್ನಾಗಿದ್ದೀನಿ, ನಾನು ಸುಂದರವಾಗಿದ್ದೀನಿ ಅಂತ ನೀವು ಹೇಳ್ಕೊಂಡ್ರೆ ಜಗತ್ತು ಕೂಡ ಸುಂದರವಾಗಿ ಕಾಣುತ್ತೆ. ನೀವೇ ನಿಮ್ಮನ್ನು ತೆಗಳ್ಕೊಂಡ್ರೆ ಅದು ಇನ್ನೂ ನಿಮ್ಮ ಕೆಳಮಟ್ಟಕ್ಕೆ ತಳ್ಳುತ್ತೆ.
ಏಜ್ ಆದವರು ಆದವ್ರು ಹಂಗೆ ಕಾಣಿಸ್ತೀರಿ. 20 ವರ್ಷದಲ್ಲಿರೋರು 40 ವರ್ಷದ ಥರ ಕಾಣಿಸ್ತಾ ಇರ್ತೀರಿ. ಅದನ್ನೆಲ್ಲ ಸರಿ ಮಾಡ್ಕೊಂಡ್ರೆ 40 ವರ್ಷದಲ್ಲಿರೋರು 20 ವರ್ಷದ ಥರ ಕಾಣಿಸ್ತಾ ಇರ್ತೀರಿ. ಹಾಗಾಗಿ ಊಟದಲ್ಲೂ ಕೂಡ ಮಾರ್ಪಾಡು ಮಾಡ್ಕೊಂಡು ಸಾತ್ವಿಕ ಆಹಾರನೇ ಎಷ್ಟು ಬೇಕೋ ಅಷ್ಟನ್ನೇ ತೊಗೊಂಡು ಚೆನ್ನಾಗಿ ಜಗದು ಊಟ ಮಾಡಬೇಕು. ಮುಕ್ಕುಳಿಸಿ ನೀರು ಕುಡಿಯೋದ್ರಿಂದಲೂ ನಿಮ್ಮ ಏಜನ್ನು ನೀವು ದೂರ ತಳ್ಬೋದು. ಕಚ್ಚಿ ಮುಕ್ಕುಳಿಸಿ ನೀರನ್ನು ಕುಡೀರಿ. ಈ ನೀರು ಕುಡಿಯೋದ್ರಿಂದಲೂ ಕೂಡ ನಮ್ಮ ವಯಸ್ಸನ್ನು, ನಮ್ಮ ಒಂದು ಮುದಿತನವನ್ನು ಯುವಕತನಕ್ಕೆ ತಂದ್ಕೋಬೋದು. ಹಾಗಾಗಿ ನೀರು ಕೂಡ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಒಂದು ಹಿಂದಿನ ಸಂಚಿಕೆಯಲ್ಲಿ ಒಂದು ಸೇಬಿಂದ ಹೇಳಿದೆ ನಾನು. ಸೇಬನ್ನು ದಿನದಲ್ಲಿ ಒಂದನ್ನು ಬಳಸಿ, ಬೆಟ್ಟದ ನೆಲ್ಲಿಕಾಯನ್ನು ಬಳಸಿ, ಶೇಂಗಾವನ್ನು ಬಳಸಿ, ಆಗ ನಿಮ್ಮ ಒಂದು ಸುಂದರತ್ವವನ್ನು, ನಿಮ್ಮ ಯುವಕತ್ವವನ್ನು ಸಾಧಿಸ್ಕೊಳ್ತೀರಿ. ಆ ಥರ ಕಾಣ್ತೀರಿ. 40 ವರ್ಷ ಆದ್ರೂ 20 ವರ್ಷದ ಥರ ಕಾಣ್ತೀರಿ. ಇಷ್ಟನ್ನು ಹೇಳಿ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.